ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಯಾರೆಲ್ಲ ಇದೀಗ ರೇಷನ್ ಕಾರ್ಡ್ ಹೊಂದಿದ್ದೀರೋ, ಸೊ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನರ ರೇಷನ್ ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಒಟ್ಟಾರೆಯಾಗಿ ನೋಡ್ತಾ ಹೋದರೆ ರಾಜ್ಯದಲ್ಲಿ ಇನ್ಮುಂದೆ 8 ಲಕ್ಷ ರೇಷನ್ ಕಾರ್ಡುಗಳು ಇದೀಗ ಕ್ಯಾನ್ಸಲ್ ಆಗುತ್ತೆ. ಆಲ್ರೆಡಿ ಇದೀಗ 2 ಲಕ್ಷ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಇನ್ನು ಅದರ ಜೊತೆಗೆ 6 ಲಕ್ಷ ರೇಷನ್ ಕಾರ್ಡುಗಳು ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಯಾಕೆ ಈ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ, ಸೊ ಯಾರದ್ದೆಲ್ಲ ಈ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ, ಸೊ ಎಲ್ಲ ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ರೀತಿಯ ಸ್ಟಿಕ್ಕರ್ಗಳನ್ನು ನಿಮ್ಮ ಒಂದು ಮನೆಯ ಬಾಗಿಲಲ್ಲಿ ನೀವು ಕೂಡ ನೋಡಿರ್ತೀರಾ. ಸೊ ಯಾಕೆ ಈ ಒಂದು ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದಾರೆ ಆ್ಯಂಡ್ ಇದರಿಂದ ಆಗುವಂತಹ ಒಂದು ಪ್ರಯೋಜನ ಏನೇನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಸಿಗುತ್ತೆ. ಸೊ ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ. ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ರಾಜ್ಯದಲ್ಲಿ ತುಂಬಾ ಜನರ BPL ration ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಲಿಕ್ಕೆ ಹೋಗ್ತಾ ಇದೆ. ಒಟ್ಟಾರೆಯಾಗಿ ನೋಡ್ತಾ ಹೋದರೆ ಇನ್ಮುಂದೆ 8 ಲಕ್ಷ ರೇಷನ್ ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಲಿದೆ. ಆಲ್ರೆಡಿ ಇದೀಗ 2 ಲಕ್ಷ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ 6 ಲಕ್ಷ ರೇಷನ್ ಕಾರ್ಡುಗಳು ಕೂಡ ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಅಕ್ರಮವಾಗಿ BPL ration card ಯಾರೆಲ್ಲ ಹೊಂದಿದ್ದೀರೋ, ಸೊ ಅವರುಗಳ ರೇಷನ್ ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಲಿಕ್ಕೆ ಹೊರಟಿದೆ. ಆ್ಯಂಡ್ ಇದರ ಬಗ್ಗೆ ಆಹಾರ ಇಲಾಖೆಯ ಸಚಿವ ಕೆ.ಎಚ್. ಮುನಿಯಪ್ಪರವರು ಇದೀಗ ಒಂದು ಸ್ಪಷ್ಟನೆಯೊಂದನ್ನು ನೀಡಿದ್ದಾರೆ. ಆ್ಯಂಡ್ ಯಾವ ಒಂದು ರೀಸನ್ಗೆ ಈ ಒಂದು ರೇಷನ್ ಕಾರ್ಡುಗಳು ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ, ಮೊದಲೇದಾಗಿ ಬಂದ್ಬಿಟ್ಟು ನಿಮ್ಮೊಂದು ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಎಲ್ಲ ಸದಸ್ಯರ KYCಲಿ ಆಗಿರಲೇಬೇಕಾಗತ್ತೆ. ಸೊ ಯಾರದೆಲ್ಲ ಇದೀಗ KYCಗಳು ಆಗಿಲ್ವೋ, ಸೊ ಅವರ ಒಂದು ರೇಷನ್ ಕಾರ್ಡುಗಳನ್ನು ಸಸ್ಪೆಂಡ್ ಅಂತಂದ್ರೆ ಅವರ ಒಂದು ರೇಷನ್ ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಇನ್ನು ಎರಡನೇ ರೀಸನ್ ಬಂದ್ಬಿಟ್ಟು ಸರ್ಕಾರಿ ನೌಕರಿಯನ್ನ ಹೊಂದಿದ್ರು ಕೂಡ ತುಂಬಾ ಜನ ಇದೀಗ BPL ration ಕಾರ್ಡನ್ನ ಪಡೆದುಕೊಂಡಿದ್ದಾರೆ. ಸೊ ಅವರ ಒಂದು ರೇಷನ್ ಕಾರ್ಡುಗಳನ್ನು ಕೂಡ ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ. ಅಂಡ್ ಇನ್ನು ಮೂರನೇದಾಗಿ ಬಂದ್ಬಿಟ್ಟು ಮೃತ ಸದಸ್ಯರ ಹೆಸರಿನಲ್ಲಿ ಇರುವಂತಹ ಒಂದು ರೇಷನ್ ಕಾರ್ಡುಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಅಂಡ್ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು 25 ಲಕ್ಷಕ್ಕಿಂತ ಅಧಿಕ ವಹಿವಾಟುಗಳನ್ನ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮೊಂದು ರೇಷನ್ ಕಾರ್ಡುಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಆ್ಯಂಡ್ ಇನ್ನು ಕೊನೆಯದಾಗಿ ವೈಲ್ಡ್ ಬೋಲ್ಟ್ 4 ವೀಲರ್ ವೆಹಿಕಲ್ಗಳನ್ನ ಯಾರ್ಯಾರೆಲ್ಲ ಹೊಂದಿದ್ದೀರೋ, ಸೊ ಅವರ ಒಂದು BPL ration ಕಾರ್ಡುಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಕ್ಯಾಲ್ಕುಲೇಷನ್ನ ಪ್ರಕಾರ ನೋಡ್ತಾ ಹೋದ್ರೆ ಇದೀಗ 8 ಲಕ್ಷ ರೇಷನ್ ಕಾರ್ಡುಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಲಿಕ್ಕೆ ಹೊರಟಿದೆ. ಆ್ಯಂಡ್ ಇವಾಗ ಯಾರದೆಲ್ಲ ರೇಷನ್ ಕಾರ್ಡುಗಳು ಇಲ್ಲಿ ಕ್ಯಾನ್ಸಲ್ ಆಗುತ್ತೋ, ಸೊ ಅವರ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನು ಕೂಡ ಇಲ್ಲಿ ಸರ್ಕಾರ ಕ್ಯಾನ್ಸಲ್ ಮಾಡುತ್ತೆ. ಸೊ ಇದರಿಂದಾಗಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಲಾಭವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ರು, ಸೊ ಅವರಿಗೆ ಇನ್ಮುಂದೆ ಈ ಒಂದು ಯೋಜನೆ 2000 ಹಣ ಇಲ್ಲಿ ಸಿಗೋದಿಲ್ಲ. ಆ್ಯಂಡ್ ಈ ರೀತಿಯ ಸ್ಟಿಕ್ಕರ್ಗಳನ್ನ ನೀವು ಕೂಡ ನೋಡೇ ಇರ್ತೀರಾ, ನಿಮ್ಮ ಒಂದು ಮನೆಯ ಬಾಗಿಲಲ್ಲಿ ಕೂಡ ಈ ಒಂದು ಸ್ಟಿಕ್ಕರ್ಗಳನ್ನ ಅಂಟಿಸೇ ಇರ್ತಾರೆ. ಆ್ಯಂಡ್ ಯಾಕೆ ಈ ಒಂದು ಸ್ಟಿಕ್ಕರ್ಗಳನ್ನ ಅಂಟಿಸ್ತಾ ಇದ್ದಾರೆ, ಇದರ ಒಂದು ಪ್ರಯೋಜನ ಏನು ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ, ಕರ್ನಾಟಕ ಸರ್ಕಾರ ಬಂದ್ಬಿಟ್ಟು ಒಂದು ಸರ್ವೆ ಕಾರ್ಯವನ್ನ ಮಾಡಲಿಕ್ಕೆ ಮುಂದಾಗಿದೆ. ಸೊ ಇದರಿಂದಾಗಿ ಪ್ರತಿ ಮನೆಗಳಿಗೂ ಕೂಡ ಇಲ್ಲಿ UHID ಅಂತ ಒಂದು ನಂಬರ್ನ ಕೊಡ್ತಾರೆ. ಇನ್ನು ಈ ಒಂದು ಸರ್ವೆ ಕಾರ್ಯ ಬಂದ್ಬಿಟ್ಟು ಸೆಪ್ಟೆಂಬರ್ 22ರಿಂದ ಈ ಒಂದು ಸರ್ವೆ ಕಾರ್ಯವು ಕೂಡ ಇಲ್ಲಿ ಆರಂಭವಾಗುತ್ತೆ. ಅಂಡ್ ಇದರಿಂದಾಗಿ ಹೊಸ ಯೋಜನೆಗಳನ್ನ ಇದೀಗ ಸರ್ಕಾರ ತರಲಿಕ್ಕೆ ಮುಂದಾಗಿದೆ. ಅಂಡ್ ಈ ಒಂದು ಸರ್ವೆಯನ್ನ ಮಾಡಲಿಕ್ಕೆ ಬಂದವರು ನಿಮ್ಮ ಬಳಿ ನಿಮ್ಮ ಒಂದು ದಾಖಲೆಗಳನ್ನ ಕೇಳ್ತಾರೆ. ಅಂಡ್ ಅದರ ಜೊತೆಗೆ 18ರಿಂದ 25 ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳ್ತಾರೆ.
ಆ್ಯಂಡ್ ಈ ಒಂದು ಸರ್ವೆ ಕಾರ್ಯಕ್ಕೆ ಯಾವೆಲ್ಲ ದಾಖಲೆಗಳು ಕೇಳ್ತಾರೆ, ಸೊ ಎಲ್ಲಾನು ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆ ಒಂದು ವಿಡಿಯೋವನ್ನು ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಒಂದು ಲಾಭ ತುಂಬಾನೇ ಇದೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.